ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಪ್ರಪಂಚಕ್ಕೆ ಒಬ್ಬ ವ್ಯಕ್ತಿ ಬಂದರು. ಅವರು ಪ್ರೇಮದ, ಕ್ಷಮೆಯ ಮತ್ತು ಸತ್ಯದ ಸಂದೇಶವನ್ನು ತಂದರು. ಅವರ ಹೆಸರು ಯೇಸು ಕ್ರಿಸ್ತ. ಅವರು ಸಾಮಾನ್ಯ ಜನರಿಂದ ಹನ್ನೆರಡು ಮಂದಿಯನ್ನು ಆರಿಸಿದರು. ಕೆಲವರು ಮೀನುಗಾರರು, ಕೆಲವರು ರೈತರು, ಮತ್ತೊಬ್ಬರು ತೆರಿಗೆ ವಸೂಲು ಮಾಡುವವರು. ಆದರೆ ಅವರ ಹೃದಯಗಳಲ್ಲಿ ಭಕ್ತಿಯು ಮತ್ತು ಸತ್ಯಕ್ಕಾಗಿ ಬದುಕುವ ಧೈರ್ಯವಿತ್ತು. ಯೇಸು ಕ್ರಿಸ್ತನ ಹನ್ನೆರಡು ಶಿಷ್ಯರ ಹೆಸರುಗಳು ಇವು: ಪೇತ್ರ, ಆಂದ್ರೇಯ, ಯಾಕೋಬ, ಯೋಹಾನ, ಫಿಲಿಪ್ಪ, ಬರ್ಥಲೋಮಾಯ, ಥೋಮಸ್, ಮತ್ತಾಯ, ಅಲ್ಫಾಯನ ಮಗ ಯಾಕೋಬ, ತದ್ದಾಯ, ಸೀಮೋನ, ಯೂದಾಸ್ ಇಸ್ಕರಿಯೋತ್. ಯೇಸುಕ್ರಿಸ್ತನು ಶಿಲುಬೆಯ ಮೇಲೆ ಸತ್ತರು, ಆದರೆ ಮೂರನೇ ದಿನ ಪುನರುತ್ಥಾನಗೊಂಡರು. ಅವರು ತಮ್ಮ ಶಿಷ್ಯರಿಗೆ ಕಾಣಿಸಿಕೊಂಡು ಹೀಗೆ ಹೇಳಿದರು, ಸ್ವರ್ಗ ಮತ್ತು ಭೂಮಿಯ ಸರ್ವಾಧಿಕಾರ ನನ್ನ ತಂದೆ ನನಗೆ ಕೊಟ್ಟಿದ್ದಾನೆ. ಹೀಗಾಗಿ ನೀವೆಲ್ಲ ಲೋಕದ ಜನರಿಗೆ ಸುಸಮಾಚಾರ ಸಾರಿರಿ. ನಾನು ಲೋಕದ ಅಂತ್ಯವರೆಗೂ ನಿಮ್ಮೊಂದಿಗೇ ಇರುತ್ತೇನೆ. ಈ ಮಾತುಗಳು ಅವರ ಜೀವನವನ್ನೇ ಬದಲಿಸಿತು. ಅವರು ತಮ್ಮ ಬದುಕನ್ನೆಲ್ಲ ಯೇಸುವಿನ ಸೇವೆಗೆ ಸಮರ್ಪಿಸಿದರು.
ಆದರೆ ಅವರ ದಾರಿ ಸುಲಭವಾಗಿರಲಿಲ್ಲ. ಸತ್ಯವನ್ನು ಮಾತನಾಡುವವರನ್ನು ಲೋಕವು ಯಾವಾಗಲೂ ತಿರಸ್ಕರಿಸಿದೆ. ಶಿಷ್ಯರು ಪ್ರತ್ಯೇಕ ದೇಶಗಳಿಗೆ ತೆರಳಿ ಪ್ರಭುವಿನ ವಾಕ್ಯವನ್ನು ಹಂಚಿದರು. ರೋಮ್, ಯುನಾನ್, ಭಾರತ, ಮಿಸ್ರ, ಇಥಿಯೋಪಿಯಾ ಎಲ್ಲೆಡೆ ಅವರು ಪ್ರೀತಿಯ ಸಂದೇಶವನ್ನು ಹಂಚಿದರು ಮತ್ತು ಸತ್ಯಕ್ಕಾಗಿ ತಮ್ಮ ಜೀವವನ್ನೇ ಬಲಿದಾನ ಮಾಡಿದರು.
ಪೇತ್ರ ಪಿತರುಸ್ ಸುಮಾರು ಕ್ರಿಶಕ ಅರವತ್ನಾಲ್ಕು ಅರವತ್ತೆಂಟು ಇಟಲಿಯಲ್ಲಿ ರೋಮ್ ನಗರದಲ್ಲಿ ಅವರನ್ನು ಬಂಧಿಸಲಾಯಿತು. ಶಿಲುಬೆಗೆ ಹಾಕುವಾಗ ಅವರು ಪ್ರಾರ್ಥಿಸಿದರು, ನಾನು ನನ್ನ ಪ್ರಭುವಿನಂತೆ ಸಾಯುವ ಯೋಗ್ಯನಲ್ಲ, ನನ್ನನ್ನು ತಲೆಕೆಳಗಾಗಿ ಶಿಲುಬೆಗೆ ಹಾಕಿ. ಹೀಗೆ ಅವರು ಶಿಲುಬೆಯ ಮೇಲೆಯೇ ಪ್ರಭುವಿನ ನಾಮಕ್ಕೆ ಸಾಕ್ಷಿಯಾಗಿದ್ದರು. ಯಾಕೋಬ, ಯೋಹಾನದ ಅಣ್ಣ, ಸುಮಾರು ಕ್ರಿಶಕ ನಲವತ್ನಾಲ್ಕು ಯೆರೂಸಲೇಮ್ ಇಸ್ರೇಯಲ್ಲಿ ರಾಜ ಹೆರೋದನ ಆಜ್ಞೆಯಿಂದ ಕತ್ತಿಯಿಂದ ಕೊಲ್ಲಲ್ಪಟ್ಟರು. ಇವರು ಯೇಸುವಿನಿಗಾಗಿ ಪ್ರಾಣ ಕೊಟ್ಟ ಮೊದಲ ಶಿಷ್ಯರಾಗಿದ್ದರು.
ಯೋಹಾನ ಸುಮಾರು ಕ್ರಿಸ್ತಶಕ ನೂರು, ಎಫೆಸಸ್, ಟರ್ಕಿ ಅಲ್ಲಿ ಅವರನ್ನು ಕುದಿಯುವ ಎಣ್ಣೆಯೊಳಗೆ ಹಾಕಲಾಯಿತು. ಆದರೆ ಅವರು ಜೀವಂತ ಉಳಿದೆವು. ನಂತರ ಅವರನ್ನು ಪಾತ್ಮೋಸ್ ದ್ವೀಪಕ್ಕೆ ಕಳುಹಿಸಲಾಯಿತು. ಅಲ್ಲಿ ಅವರು ಪ್ರಕಟಣಾ ಗ್ರಂಥವನ್ನು ಬರೆದರು. ಅವರು ಶಾಂತಿಯಾಗಿ ವೃದ್ಧಾವಸ್ಥೆಯಲ್ಲಿ ಪ್ರಾಣ ತ್ಯಜಿಸಿದರು.
ಆಂದ್ರೆಯ ಸುಮಾರು ಕ್ರಿಸ್ತಶಕ ಅರವತ್ತು ಯೂನಾನ್ ಅಲ್ಲಿ ಅವರು ಯೂನಾನ್ ಭಾಗಗಳಲ್ಲಿ ಪ್ರಚಾರ ಮಾಡಿದರು. ಶಿಲುಬೆಗೆ ಹಾಕುವಾಗ ಹೇಳಿದರು, ನಾನು ನನ್ನ ಪ್ರಭುವಿನಂತೆ ನೇರ ಶಿಲುಬೆಯಲ್ಲಿ ಇರಲು ಯೋಗ್ಯನಲ್ಲ. ಅವರನ್ನು ಎಕ್ಸ್ ಆಕಾರದ ಶಿಲುಬೆಯಲ್ಲಿ ಎರಡು ದಿನಗಳ ಕಾಲ ನೇತಾಡಿಸಿದರು. ಬರ್ತಲೋಮಾಯ ಸುಮಾರು ಕ್ರಿಸ್ತಶಕ ಅರವತ್ತೆಂಟು ಎಪ್ಪತ್ತೊಂದು ಅರ್ಮೇನಿಯಾ ಅಲ್ಲಿ ಅವರು ಅರ್ಮೇನಿಯಾ ಮತ್ತು ಭಾರತವರೆಗೆ ಸುವಾರ್ತೆ ಸಾರಿದರು. ಮೂರ್ತಿ ಪೂಜೆಯ ವಿರೋಧಕ್ಕೆ ಅವರು ಜೀವಂತವಾಗಿಯೇ ಚರ್ಮ ಕತ್ತರಿಸಲ್ಪಟ್ಟರು.
ಥೋಮ
ಸುಮಾರು ಕ್ರಿಸ್ತಶಕ
ಇಪ್ಪತ್ತೆರಡು ಮೈಲಾಪುರ, ಭಾರತ. ಅವರು ಭಾರತಕ್ಕೆ ಬಂದರು. ಚೆನ್ನೈ ಹತ್ತಿರದ ಮೈಲಾಪುರದಲ್ಲಿ ಪ್ರಭುವಿನ ವಾಕ್ಯ ಸಾರಿದರು. ಅಲ್ಲಿ ಭಾಲೆಯಿಂದ ಕೊಲ್ಲಲಾಯಿತು. ಇಂದು ಆ ಸ್ಥಳದಲ್ಲಿ ಸೇಂಟ್ ಥಾಮಸ್ ಮೌಂಟ್ ಎಂಬ ಪವಿತ್ರ ಸ್ಥಳವಿದೆ. ಮತ್ತಾಯ ಅವರು ಇಥಿಯೋಪಿಯಾದಲ್ಲಿ ಪ್ರಚಾರ ಮಾಡಿದರು.
ಸುಮಾರು ಕ್ರಿಸ್ತಶಕ
ಅರವತ್ತು ಎಪ್ಪತ್ತು ಇಥಿಯೋಪಿಯಾ ಅಲ್ಲಿ ಕತ್ತಿಯಿಂದ ಕೊಲ್ಲಲ್ಪಟ್ಟರು.
ಯಾಕೋಬ ಅಲ್ಪಾಯನ ಮಗ. ಅವರು ಕ್ರಿಸ್ತಶಕ ಅರವತ್ತ ಎರಡು ಮಿಸ್ರದಲ್ಲಿ ಪ್ರಚಾರ ಮಾಡಿದರು. ಅವರಿಗೆ ಜನರಿಂದ ಹೊಡೆತ, ಕಲ್ಲೆಸೆದು ಕೊನೆಗೆ ದಂಡಿನಿಂದ ತಲೆಯನ್ನು ಮುಚ್ಚಿದರು. ತದಾಯ ಸೇಂಟ್ ಜೂಡ್ ಪ್ರಭುವಿನ ಸುವಾರ್ತೆಯನ್ನು ಪರ್ಷಿಯಾ, ಇಂದಿನ ಇರಾನ್ ಮತ್ತು ಆರ್ಮೇನಿಯಾ ಪ್ರದೇಶಗಳಲ್ಲಿ ಸಾರಿದರು. ಅವರು ಮೂರ್ತಿಪೂಜೆ ವಿರುದ್ಧ ಧೈರ್ಯವಾಗಿ ಪ್ರಭುವಿನ ಸತ್ಯವನ್ನು ಬೋಧಿಸಿದರು. ಕೋಪಗೊಂಡ ಅಸತ್ಯದ ಜನರು ಅವರನ್ನು ಕೋಲಿನಿಂದ ಹೊಡೆದು ಕೊಂದರು ಮತ್ತು ನಂತರ ಅವರ ತಲೆಯನ್ನು ಕೊಡಲಿಯಿಂದ ಒಡೆದು ಹಾಕಲಾಯಿತು.
ಫಿಲಿಪ್ಪ ಅವರು ಗ್ರೀಕ್ ಜನರ ನಡುವೆ ಸುವಾರ್ತೆ ಸಾರಿದರು. ಮೂರ್ತಿಪೂಜೆಯ ವಿರುದ್ಧ ಮಾತನಾಡಿದ ಕಾರಣ ಅವರಿಗೆ ಸುಮಾರು ಕ್ರಿಸ್ತಶಕ ಎಂಬತ್ತು ಹೈರೋಪೊಲಿಸ್, ಟರ್ಕಿದಲ್ಲಿ ಶಿಲುಬೆಯ ಮೇಲೆ ತಲೆಕೆಳಗಾಗಿ ನೇತಾಡಿಸಲಾಯಿತು. ಯೂದಾಸ್ ಇಸ್ಕರಿಯೋತ್ ಅವರು ಯೇಸುವನ್ನು ದ್ರೋಹಿಸಿದರು. ಪಶ್ಚಾತ್ತಾಪದಿಂದ ಸುಮಾರು ಕ್ರಿಸ್ತಶಕ ಮೂವತ್ತು ಯೆರೂಸಲೇಮ್ ಹತ್ತಿರ ತಮ್ಮನ್ನು ತಾವೇ ನೇಣು ಹಾಕಿಕೊಂಡರು. ಮತಿಥೀಯ ಯೂದಾಸಿನ ಬದಲಿಗೆ ಆಯ್ಕೆಯಾದವರು. ಅವರು ಯೆರೂಸಲೇಮ್ನಲ್ಲಿ ಸುಮಾರು ಕ್ರಿಸ್ತಶಕ ಎಂಬತ್ತು ರಲ್ಲಿ ಕಲ್ಲೆಸೆದು ಕೊನೆಗೆ ಕತ್ತಿಯಿಂದ ಕೊಲ್ಲಲ್ಪಟ್ಟರು. ಅವರು ಹೇಳಿದರು, ಮರಣವು ಅಂತ್ಯವಲ್ಲ, ಅದು ಶಾಶ್ವತ ಜೀವನದ ಬಾಗಿಲು.
ಈ ಶಿಷ್ಯರ ಕಥೆಗಳು ಕೇವಲ ಮರಣದ ಕಥೆಗಳಲ್ಲ, ಅವು ವಿಜಯದ ಕಥೆಗಳಾಗಿವೆ. ಅವರು ನಂಬಿಕೆಗೆ ಸತ್ಯವಾದ ಸಾಕ್ಷಿಗಳಾಗಿದ್ದರು. ಅವರ ಬಲಿದಾನದಿಂದಲೇ ಕ್ರೈಸ್ತ ಧರ್ಮವು ಇಂದಿಗೂ ಜೀವಂತವಾಗಿದೆ. ಯೇಸುಕ್ರಿಸ್ತನು ಹೇಳಿದಂತೆ, ನಾನು ಲೋಕದ ಅಂತ್ಯವರೆಗೂ ನಿಮ್ಮೊಂದಿಗೇ ಇರುತ್ತೇನೆ. ಈ ವಿಡಿಯೋ ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ.